ಈಗ ಎಲ್ಲೇ ಹೋದ್ರು ಹರ್ಷ ಹರ್ಷ ಅಂತ ಕೂಗ್ತಾರಂತೆ.
ಹರ್ಷ ಹರ್ಷ ಅಂತ ಇದ್ರೆ ninety nine point ninety nine percent ಹುಡುಗಿರ್ ವಾಯ್ಸ್ ಬರ್ತಿರುತ್ತೆ.
ಒಂದು ಎರಡು ಲಕ್ಷ ಫೀಮೇಲ್ ಫಾಲೋವರ್ಸ್ ಇದಾರಂತೆ ನಿಮಗೆ, ಹೌದಾ?
ನಾನು ಲಾಸ್ಟ್ ಬೆಂಚಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡು ಎಲ್ಲ ಸ್ಕ್ರೋಲ್ ಮಾಡ್ತಿರ್ತೀನಿ. ನಾನು ಅದ್ ನೋಡಿ ನಗ್ತಾ ಇರ್ತೀನಿ.
ನಿಮ್ಮ ಅಪ್ಪಂಗೆ ಹೆಂಗೆ ಅಂತಂದ್ರೆ ನನ್ನ ಮಗ ಫೇಲ್ ಆಗಲಿ ಅಂತ ಒಂದು ಬಯಸ್ತಾ ಇದ್ದಾರೆ.
<laughs> ಹಾ, ಸಾಯ್ತಿದ್ದೀನಿ, ಫೇಲ್ ಆಯ್ತಿದ್ದೀನಿ ಅಂತ ಇಲ್ಲ, ಫೇಲ್ ಆದ್ರೆ ಆಕ್ಟರ್ ಆಗೋದಷ್ಟೇ.
ಸಿನಿಮಾಗೆ ರಿಲೇಟೆಡ್ ಆಗಿರುವಂಥ ವರ್ಕ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಕರ್ನಾಟಕಲ್ಲಿ ಬಂದ್ರೆ it's obviously Yash. ಯಾಕಂದ್ರೆ ಅವ್ರ ಇರೋ ಕದರು ಮತ್ತೆ ಆ ಲುಕ್ ಇದೆಯಲ್ಲ, you can't beat that. Offers ತುಂಬಾ ಬಂದಿದೆ, ಕರ್ನಾಟಕದಿಂದನೂ ಬಂದಿದೆ, ತೆಲುಗು ಇಂಡಸ್ಟ್ರಿಯಿಂದನೂ ಬಂದಿದೆ ತುಂಬಾ ಆಫರ್ಸ್.
ಗರ್ಲ್ ಫ್ರೆಂಡ್ ಅನ್ನ. ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಸತೀಶ್ ಕೆಡಬೊಮ್ ಸರ ಒಂದಷ್ಟು ಇಂಟರ್ವ್ಯೂಗಳನ್ನ ನೀವು ಈಗಾಗಲೇ ನೋಡಿದ್ದೀರಾ. ಆ್ಯಂಡ್ ಬಿಗ್ ಬಾಸಿಂದ ಬರ್ತಿದ್ದಂಗೆ ಒಂದಷ್ಟು ಇಂಟರ್ವ್ಯೂ, ಒಂದಷ್ಟು ಮಾತುಕತೆ ಪ್ರತಿಯೊಂದು ಕೂಡ ಆಯಿತು. ಆ್ಯಂಡ್ ಇತ್ತೀಚೆಗೆ ಒಂದಷ್ಟು ವೈರಲ್ ಆಗ್ತಾ ಇರೋದೇನು ಅಂತಂದರೆ ಅವರ ಮಗನ ಬಗ್ಗೆ ಮಾತನಾಡಿರುವಂಥ ಒಂದಷ್ಟು ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಸೊ ಹಾಗಾಗಿ ಖುದ್ದಾಗಿ ಅವರ ಮಗನೇ ಮಾತಾಡ್ಸೋಣ ಅಂತ ಸದ್ಯಕ್ಕೆ ಹರ್ಷ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಹಾಯ್ ಹರ್ಷ, ಹೇಗಿದ್ದೀರಾ?
ಹೆಲೋ, ಹಾಯ್, ಚೆನ್ನಾಗಿದೆ, ನೀವ್ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ನಿಮ್ಮ ಡ್ಯಾಡಿ ಸೊ ಒಂದಷ್ಟು ಡಾಗ್ ಬ್ರೀಡ್ಗಳ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆದರು.
ಹ್ಮ್
ಸೊ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತಲೇ ಫೇಮಸ್ ಆದರು.
ಹೌದು.
ಅದಾದಮೇಲೆ ಬಿಗ್ ಬಾಸ್ ಹೋದರು. ಬಿಗ್ ಬಾಸಿಂದ ಬರ್ತಿದ್ದಂಗೆ ಸೊ ಅಲ್ಲಿಗೆ ಒಂದಷ್ಟು ಮಾತುಕತೆ, ಸೊ ಮಗನ ಬಗ್ಗೆ ಒಂದಷ್ಟು ವಿಚಾರಗಳು.
ಹ್ಮ್ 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 ಹ್ಮ್
ಸೊ ನೀವು ಕೂಡ ಇವಾಗ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದೀರಾ.
ಹ್ಮ್ ಹೌದು, ನೋಡಿ
ಸೊ ಹೆಂಗೆ ಅನ್ನಿಸ್ತಾ ಇದೆ?
ಚೆನ್ನಾಗಿ ಅನ್ಸುತ್ತದೆ. ಯಾಕೆ ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ನಾನು ಲಾಸ್ಟ್ ಬೆಂಚಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡು ಎಲ್ಲ ಸ್ಕ್ರೋಲ್ ಮಾಡ್ತಿರ್ತೀನಿ, ನಾನು ಅದ್ ನೋಡಿ ನಗ್ತಾ ಇರ್ತೀನಿ. So it's fun.
okay Okay so ಇವಾಗ ಪ್ರತಿಯೊಬ್ಬರಿಗೂ ಅಪ್ಪ ಅಮ್ಮ ಅಂತ ಬಂದರೆ ನನ್ನ ಮಗ ತುಂಬ ಚೆನ್ನಾಗಿ ಓದಲಿ, ಒಂದೊಳ್ಳೆ ಸ್ಥಾನಕ್ಕೆ ಹೋಗಲಿ, ಒಂದೊಳ್ಳೆ ಕೆಲಸ ಮಾಡಲಿ, ಈ ಥರ ಒಂದಷ್ಟು ಇರುತ್ತೆ.
Yeah. ಹ್ಮ್ ಹ್ಮ್ ಹೌದು ಹೌದು
ಬಟ್ ನಿಮ್ಮ ಅಪ್ಪಂಗೆ ಹೆಂಗೆ ಅಂತಂದರೆ ನನ್ನ ಮಗ ಫೇಲ್ ಆಗಲಿ ಅಂತ ಒಂದು ಬಯಸ್ತಾ ಇದ್ದಾರೆ.
<laughs> ಹೌದು.
ಫಸ್ಟ್ ನಾನು ಹೇಳುವಂಥದ್ದು ಚಿಕ್ಕ ವಯಸ್ಸಿಂದ ಈಗ ಬೆಳೆಸ್ತಾ ಇರಬೇಕಾದ್ರೆ ಫಸ್ಟ್ ಚಿಕ್ಕ ವಯಸ್ಸಿಂದ ತಗೋತೀನಿ, ಹೆಂಗಿತ್ತು ನಿಮ್ಮ ತಂದೆ ಮಗನ ಒಂದು ಬಾಂಡಿಂಗ್?
ಹ್ಮ್ ಹ್ಮ್ ನಾನು ಚಿಕ್ಕವನಿದ್ದಾಗಿಂದನೂ dad was like a brother, ನನ್ನ ಬ್ರದರ್ ಥರ ಇದ್ರು. ಸೊ ಹಂಗೆ ಬೆಳೆದಿದ್ದೇನೆ, ಬ್ರದರ್ ಥರನೇ ಬೆಳೆದಿದ್ದೇನೆ.
ಹ್ಞೂ
ಅವ್ರನ್ನ ಅಪ್ಪ ಅಂತ ಯಾವತ್ತೂ ನಾನು ನೋಡೇ ಇಲ್ಲ.
ಹ್ಞೂ
ಸೊ ಹಂಗೇನೆ we have been best friends ಥರ, ಫ್ರೆಂಡ್ಸ್ ಥರನೇ ಇದ್ದೀವಿ, ಬ್ರದರ್ಸ್ ಥರನೇ ಇದೀವಿ.
ಹ್ಞೂ ಹ್ಞೂ
ಆದರೆ ಅಪ್ಪ ಮಗ ಥರ ಯಾವತ್ತೂ ನೋಡ್ಕೊಂಡಿಲ್ಲ. ಸೊ
ಓಕೆ, ಈಗ ಸ್ಕೂಲ್ ಡೇಸಲ್ಲೆಲ್ಲ ಹೋಮ್ವರ್ಕ್ ಮಾಡಬೇಕು ಅಂತ ಎಲ್ಲ ಇದ್ದಾಗ ಅಪ್ಪನ ಕೈಲಿ ಏನಾದರೂ ಬರ್ಸಿದ್ದೇನಾದರೂ ಇದೆಯಾ?
ಹ್ಮ್ ಹ್ಮ್
ಇಲ್ಲ ಹೆಂಗೆ ಬೇಕು ಹಂಗೆ ಬರೀ, ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಏನಾದರೂ ಹೇಳ್ತಿದ್ರ?
ಹೌದು, ಚಿಕ್ಕವನಿದ್ದಾಗಿಂದ ಅದೇನೆ ಹೋಮ್ವರ್ಕ್ ಎಲ್ಲ ಜಾಸ್ತಿ ಮಾಡಿಲ್ಲ ಚಿಕ್ಕವನಿದ್ದಾಗಿಂದನು. ಡ್ಯಾಡ್ ಕೊಟ್ರು dad wouldn't wouldn't do. So dad ಮಾಡೋ ಬದಲು he would be like ಮಾಡೋದೇ ಬೇಡ, ಬಿಟ್ಟಾಕು ಅಂತ. ಸೊ ಅಷ್ಟೇ.
ಹಂಗೆ.
ಹೌದು.
ಸೊ ಅಲ್ಲ, ಈಗ ಏನಾದರೂ ಸ್ಕೂಲಿಗೆ ಹೋದ್ರೆ ಮತ್ತೆ ಬೈಸ್ಕೋಬೇಕಲ್ಲ, ಹೋಮ್ವರ್ಕ್ ಯಾಕೆ ಮಾಡಿಲ್ಲ ಅದು ಇದು ಅಂತ, ಅದು ಒಂದು.
ಹ್ಮ್ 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 ಹ್ಮ್
ಪ್ಲಸ್ ಪೇರೆಂಟ್ಸ್ ಮೀಟಿಂಗ್ ಅಂತ ಏನಾದರೂ ಮಾಡಿದಾಗ ಬಂದಿದ್ರಾ?
ಹ್ಮ್ ಇಲ್ಲ, P T M parents teachers meeting ಅಷ್ಟೊಂದು ಮಾಡಿರ್ತಾರೆ, ಆದ್ರೆ ನನ್ನ ಡ್ಯಾಡ್ ಒಂದಕ್ಕೂ ಬಂದಿಲ್ಲ. ಯಾಕಂದ್ರೆ ಅಷ್ಟೊಂದು ಸ್ಟಡೀಸ್ ಬಗ್ಗೆ, ನನ್ನ ಸ್ಟಡೀಸ್ ಬಗ್ಗೆ ಡ್ಯಾಡಿಗೆ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಒಂದಕ್ಕೂ ಬರಲಿಲ್ಲ.
ಹ್ಞೂ
ಹಂಗ್ ಬಂದಿದ್ರು ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ ಅಂತ ಡ್ಯಾಡ್ ಬರೋದೇ ಇಲ್ಲ. ಸೊ ಹೌದು.
ಅದು ಫಸ್ಟೇ ಗೊತ್ತಿರುತ್ತೆ, ಓದ್ತಿದ್ದಂಗೆ ಕಂಪ್ಲೇಂಟ್ ಹೇಳ್ತಾರೆ, ಹೋಗೋದೇ ಬೇಡ ಅಂತ.
ಹೌದು, ಹೋದ್ರೆ ಕಂಪ್ಲೇಂಟ್ ಹೇಳ್ತಾರೆ ಅಂತ, ಅದಕ್ಕೆ ಹೋಗೋದೇ ಬೇಡ.
ಓಕೆ, ಸೊ ಇವಾಗ ಏನು ಓದ್ತಾ ಇರೋದು?
ಇವಾಗ first year degree.
First year degree.
ಹೌದು.
ಹೆಂಗೆ ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟಾ, ಮಿಡಲ್ಲ, ಲಾಸ್ಟ್ ಬೆಂಚ್ ಸ್ಟೂಡೆಂಟಾ?
ಇಲ್ಲ, ಯಾವಾಗಲೂ ಲಾಸ್ಟಲ್ಲಿ ಎಲ್ಲ ಕಾರ್ನರಲ್ಲಿ ಕೂತ್ಕೊಂಡಿರ್ತೀವಿ.
ಯಾಕೆ ಹಂಗೆ?
<laughs> ಯಾಕಂದ್ರೆ
ಹೆಂಗೆ ನಿಮ್ಮ ಓದಲ್ಲಿ ಹೆಂಗಿದೆ, ನಿಮ್ಮ ಇಂಟ್ರೆಸ್ಟ್ ಹೆಂಗಿದೆ?
I mean pass ಆಯ್ತದೀನಿ, ಫೇಲ್ ಆಯ್ತದೀನಿ ಅಂತ ಇಲ್ಲ. ಫೇಲ್ ಆದ್ರೆ ಆಕ್ಟರ್ ಆಗೋದಷ್ಟೇ. ಸೊ ಹೌದು, somewhat I'm doing I'm doing good only, one average student ತರ.
ಇದುವರೆಗೂ ಯಾವುದು ಬ್ಯಾಕ್ ಆಗೋದು ಅದು ಇದು ಒಟ್ನಲ್ಲಿ ಎಕ್ಸಾಮ್ ಅಂತೂ ಪಾಸ್ ಆಗ್ತಾ ಇದೆ.
ಇಲ್ಲ, ಸದ್ಯಕ್ಕೆ ಅದು ಬ್ಯಾಕ್ ಏನು ಇಲ್ಲ. ಹೌದು, ಪಾಸ್ ಆಯ್ತು.
ಓಕೆ, ಆ್ಯಂಡ್ ಇನ್ನೊಂದು ಹೇಳ್ತಾ ಇರ್ತಾರೆ, ಅವರ ತಂದೆ ಅಂದರೆ ನಿಮ್ಮ ತಾತ, ಸೊ ಅವರಿಗೆ ಸರ್ ಏನು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ವಂತೆ, ಯಾಕೆ ಬಂದು ನಿಮಗೆ ಯಾಕೆ ಎಲ್ಲರೂ ಬಂದು ನಿಮ್ಮ ಜೊತೆ ಫೋಟೋ ತೆಗೆಸ್ಕೋತಾರೆ ಅನ್ನೋದು ಗೊತ್ತಿಲ್ವಂತೆ.
ಹ್ಮ್ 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 ಹ್ಮ್
ಅವ್ರ ಪ್ರಕಾರ ನೀವು ತುಂಬ ಚೆನ್ನಾಗಿ ಓದಬೇಕು, ನಿಮ್ಮ ಅಪ್ಪನ ಪ್ರಕಾರ ನಾರ್ಮಲ್ ಆಗಿ ಓದಿದ್ರು ಸಾಕು ಅನ್ನೋ ಥರ.
ಹ್ಮ್ ಹ್ಮ್ ಹೌದು.
ಹೆಂಗಿದೆ ತಾತನ ಒಂದಷ್ಟು ವಿಚಾರಗಳು?
ಸೊ ನಂಗೆ ಗ್ರ್ಯಾಂಡ್ ಪಾಗೆ ಡ್ಯಾಡ್ ಫೇಮ್ ಬಗ್ಗೆ ಏನೂ ಗೊತ್ತಿಲ್ಲ. ಏನು ಹೇಳ್ದ್ರು ಅವರು ಬಿಲೀವೇ ಮಾಡೋದಿಲ್ಲ ಅಪ್ಪನ ಮೇಲೆ. ಸೊ ಅದಕ್ಕೆ ನಿನ್ನನ್ನು ಯಾಕೆ ನಿನ್ ಜೊತೆ ಯಾಕೆ ಫೋಟೋ ತೆಗ್ಸ್ಕೋತಾರೆ, ನಿನ್ನ ಬಿಗ್ ಬಾಸಿಗೆ ಯಾಕೆ ಕರೆದ್ರು ಅಂತ ಅವರನ್ನೇ ಕೇಳ್ತಾರೆ.
ಹ್ಞೂ ಓಕೆ, ಬನ್ನಿ ಕುತ್ಕೊಂಡು ಮಾತಾಡೋಣ ಒಂದಷ್ಟು.
ಓಕೆ, ಬನ್ನಿ.
ಈಗ ತಾತಂಗೆ ಮೊಮ್ಮಗನ ಮೇಲೆ ಹೆಂಗಿದೆ ಪ್ರೀತಿ?
ಹ್ಮ್ ತಾತಂಗೆ ತುಂಬಾ ಪ್ರೀತಿ ಇದೆ actually, to be honest.
ಹ್ಞೂ
So ನಮ್ಮ ಮನೇಲಿ ನಮ್ಮ ತಾತ is like ಆ ಡ್ಯಾಡ್, ಮತ್ತೆ ನಮ್ಮ ಅಪ್ಪ is like my bigger brother.
ಹಾಂ,
So ನಮ್ಮ ತಾತ ನಾನು ಮಗ ತರ ನೋಡ್ಕೋತಾರೆ, ಮತ್ತೆ ನಮ್ಮ ಅಪ್ಪ is like the bigger brother. ಹೌದು ಹೌದು.
ಸೊ ಆ ಥರ ಇದೆ. ಸೊ ಎಲ್ಲಾದರೂ ತಾತನ ಜೊತೆ ಟ್ರಿಪ್ ಹೋಗಿರೋದು, ಇಲ್ಲ ಎಲ್ಲ ಕರ್ಕೊಂಡು ಹೋಗಿರೋದು ಎಲ್ಲಾದರೂ ಕೊಡ್ಸಿರೋದು?
ಇಲ್ಲ, ತಾತ ಜಾಸ್ತಿ ಮನೆಯಿಂದ ಆಚೆ ಬರಲ್ಲ.
ಹ್ಞೂ ಹ್ಞೂ ಸೊ ಹಂಗಾಗಿ ಜಾಸ್ತಿ ಅಪ್ಪನೊಟ್ಟಿಗೆ ಒಡನಾಟ.
ಹ್ಮ್ ಹೌದು ಹೌದು. ಹ್ಮ್
ಓಕೆ, ಇವಾಗ ಅಪ್ಪ ಹೇಳೋದೇನು ಅಂತಂದರೆ, ಸೊ ಡಿಗ್ರಿ ಯಾವಾಗ ಫೇಲ್ ಆಗ್ತಾನೆ ಅನ್ನೋದನ್ನ ವೆಯ್ಟ್ ಮಾಡ್ತಾ ಇದ್ದೀನಿ, ಆಗ್ತಿದ್ದಾಗ ನೆಕ್ಸ್ಟ್ ಬೇರೆ ಏನೋ ಒಂದು ಮಾಡ್ಸೋಣ ಅಂತ.
ಹಾ, ಹೌದು.
ಏನಾದರೂ ಅಪ್ಪ ಹೇಳ್ತಿದ್ದಾರೆ ಅಂತ ಏನಾದರೂ ಬ್ಯಾಕ್ ಮಾಡ್ಕೊಳ್ಳೋದು, ಫೇಲ್ ಆಗೋದು?
ಇಲ್ಲ ಇಲ್ಲ, I I mean I try my best. ಏನ್ ಮಾಡ್ತಿದ್ರೆ ಮಾಡ್ತೀನಿ. ಫೇಲ್ ಆದ್ರೆ ಇನ್ ಕೇಸ್ ಆಕ್ಟಿಂಗ್ ಮಾಡೋಣ ಅಂತ, ಫೇಲ್ ಆಗಿಲ್ಲ ಅಂದ್ರೆ ಓದ್ ಓದ್ಕೊಂಡು ಹೋಗೋಣ.
ಓಕೆ, ಈಗ ಇಂಡಿಯಾದ ನಂಬರ್ ಟೂ ಹೀರೋ ಮಾಡಬೇಕು ಹರ್ಷನ ಅಂತ.
ಹೌದು. ಹ್ಮ್
ಇಂಡಿಯಾದ ನಂಬರ್ ಟೂ ಅಂತ ಅಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದಷ್ಟು ಡೆಡಿಕೇಶನ್ ಬೇಕು, ಹಾರ್ಡ್ ವರ್ಕ್ ಬೇಕು.
ಹೌದು. ಹ್ಮ್
ಯಾಕಂದರೆ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಲೆಜೆಂಡ್ಗಳಿದ್ದಾರೆ. ಸೊ ಈಗ ಆಲ್ರೆಡಿ ಅವರು ಕೂಡ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ.
ಹೌದು. ಹ್ಮ್
ತನ್ನದೇ ಆದಂಥ ಒಂದು ನೇಮನ್ನು ಮಾಡ್ಕೊಂಡಿರುವಂಥ ಒಂದು ಲೆಜೆಂಡ್ಗಳ ಮಧ್ಯದಲ್ಲಿ ಇಂಡಿಯಾದ ನಂಬರ್ ಟೂ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೆನ್ನಿಂದ ಮೇಲೆ ಏನಿದೆ, ಒನ್ ಟು ಟೆನ್ ತಗೊಂಡ್ರು ತುಂಬ ಈಸಿ ಏನಿಲ್ಲ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್.
ಹ್ಮ್ ಹ್ಮ್ ಹೌದು ಹೌದು
ಸೊ ಏನು ಪ್ರಿಪ್ರೇಷನ್ಸ್ ಇದೆ? ಫಸ್ಟ್ ಆಫ್ ಆಲ್ ನಿಮಗೆ ಇಂಟ್ರೆಸ್ಟ್ ಇದೆ ಹೋಗೋಕ್ಕೆ?
ಹೌದು, ತುಂಬಾ ಇಂಟ್ರೆಸ್ಟ್ ಇದೆ. ನಾನು ಚಿಕ್ಕವನಿದ್ದಾಗಿಂದನೂ ಅದ್ರ ಮೇಲೆ ಇಂಟ್ರೆಸ್ಟ್ ಇದೆ. ಯಾಕಂದ್ರೆ ನಮ್ಮ ಅಪ್ಪನೂ he wanted me to be an actor ಚಿಕ್ಕವನಿದ್ದಾಗಿಂದ, ಹುಟ್ಟಾಗಿಂದನು.
ಹ್ಞೂ ಹ್ಞೂ
ಸೊ ಅದಕ್ಕೆ ನನ್ನ ಮೈಂಡಲ್ಲಿ ಬೇರೆ ಏನೂ ಇರಲಿಲ್ಲ.
ಹ್ಞೂ ಅಂದರೆ ಫಸ್ಟಿಂದನೂ ತುಂಬಿಟ್ಟಿದ್ದಾರೆ, ನೀನು ಆ್ಯಕ್ಟ್ರ್ ಆಗಬೇಕು ಆ್ಯಕ್ಟ್ರ್ ಆಗಬೇಕು ಅಂತ.
ಸೊ ಹೌದು ಹೌದು ಹೌದು. ಹ್ಮ್
ಅದೇ ಥರ ನೀವು ಹಂಗೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹೌದು.
ಸೊ ಇವಾಗ ಏನಾದರೂ ಜಿಮ್ ಆಗಿರ್ಬೋದು, ಸ್ಪೋರ್ಟ್ಸಲ್ಲಿ ಜಿಮ್ನಾಸ್ಟಿಕ್ ಈ ಥರ ಏನಾದರೂ ಮಾಡ್ತಾ ಇದ್ದೀರಾ?
ಹ್ಮ್ ಸ್ಪೋರ್ಟ್ಸ್ ತುಂಬಾ ಮಾಡ್ತಿದ್ದೆ, ಆದ್ರೆ ಜಿಮ್ ಜಾಸ್ತಿ ಏನು ಮಾಡಿದೆ. ಸ್ಪೋರ್ಟ್ಸ್ ಕೋವಿಡ್ ಮುಂಚೆ ಜಾಸ್ತಿ ಮಾಡ್ತಿದ್ದೆ, ಅದಾದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ.
ಹೌದು.
ಸ್ಪೋರ್ಟ್ಸ್ ಅಂತ ಬಂದಾಗ ಹೆಂಗೆ ಸ್ಕೂಲು ಕಾಲೇಜ್ ಡೇಸಲ್ಲೆಲ್ಲ?
ಸ್ಕೂಲ್ ಡೇಸಲ್ಲೆಲ್ಲ ತುಂಬ ಸ್ಪೋರ್ಟ್ಸ್ ಆಡ್ತಿದ್ದೆ. ಅದೇ I wasn't the best ಯಾವುದ್ರಲ್ಲೂ. ತುಂಬ ನ್ಯಾಷನಲ್ ಲೆವೆಲ್, <laughs> ಸ್ಟೇಟ್ ಲೆವೆಲ್ ಆ ಥರ ಏನೂ ಇರಲಿಲ್ಲ. ಆದರೆ ಚೆನ್ನಾಗೇನೆ ಆಡ್ತಿದ್ದೆ ಸ್ಪೋರ್ಟ್ಸ್ ಎಲ್ಲ.
ಓಕೆ, ಈಗ ಸಿನಿಮಾ ಅಂತ ಬಂದಾಗ ಆ್ಯಕ್ಟಿಂಗ್ ಕೋರ್ಸು ಅದು ಇದು ಮಾಡೋದೆಲ್ಲ ಇರುತ್ತೆ. ಸೊ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ ಸಿನಿಮಾಗೆ ರಿಲೇಟೆಡ್ ಆಗಿರುವಂಥ ವರ್ಕ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಹ್ಮ್ ಹ್ಮ್ ಸೊ ಕಾಲೇಜ್ ಮುಗಿದ ತಕ್ಷಣನೇ, ಕಾಲೇಜ್ ಪಾಸ್ ಆದರೆ ಅಥವಾ ಫೇಲ್ ಆದ ತಕ್ಷಣನೇ ಸ್ಟಾರ್ಟ್ ಮಾಡೋದಂತ ಸ್ಟಾರ್ಟ್ ಮಾಡಿಬಿಟ್ಟು ಡೆಬ್ಯೂ ಫಿಲ್ಮಲ್ಲಿ ವರ್ಕ್ ಮಾಡೋದು.
ಇನ್ನು ಟೂ ಇಯರ್ ಇದೆ.
ಹೌದು, ಹ್ಞೂ.
ಓಕೆ, ಸೊ ನಿಮ್ಮ ಫೇವ್ರೆಟ್ ನಟ ಅಥವಾ ನಟಿ ಯಾರು?
ನನ್ನ ಫೇವ್ರೇಟ್ ಬಾಲಿವುಡಲ್ಲಿ ಹೃತಿಕ್ ರೋಷನ್. ಯಾಕಂದರೆ ಅವ್ರ ಆ್ಯಬ್ಸ್, ಆ ಡ್ಯಾನ್ಸು, ಆ ಆ್ಯಕ್ಟಿಂಗ್ ಬೀಟ್ ಮಾಡೋಕ್ಕೇ ಆಗಲ್ಲ.
ಹ್ಞೂ
ಕರ್ನಾಟಕಲ್ಲಿ ಬಂದರೆ it's obviously Yash. ಯಾಕಂದರೆ ಅವ್ರ ಇರೋ ಕದರು ಮತ್ತು ಆ ಲುಕ್ ಇದೆಯಲ್ಲ, you can't beat that. So ಹೌದು. ಹ್ಞೂ.
ಓಕೆ, ಸೊ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ನಡೀತಿದೆಯಾ ಇಲ್ಲ ಮುಂದೆ ನೆಕ್ಸ್ಟ್ ಮಾಡಬೇಕಾ?
ಸದ್ಯಕ್ಕೆ ಜಾಸ್ತಿ ನಡೀತಿಲ್ಲ, ಮುಗ್ದ್ಮೇಲೆ, ಕಾಲೇಜ್ ಮುಗ್ದ್ಮೇಲೆ.
ಹ್ಞೂ
ಯಾಕಂದರೆ ಎರಡು ಕಾಲೇಜ್ ಮತ್ತು ಆ್ಯಕ್ಟಿಂಗ್ ಫಿಫ್ಟಿ ಫಿಫ್ಟಿ ಆಗಬಾರ್ದು ಅಂತ ಒಂದು ಕಂಪ್ಲೀಟ್ ಮಾಡು, ನೆಕ್ಸ್ಟ್ ಇನ್ನೊಂದು ಮಾಡೋಣ.
ಓಕೆ, ಯಾವ ಥರ ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡಬೇಕು ಅಂತ ಇಷ್ಟ ಆಗುತ್ತೆ ನಿಮಗೆ ಸಿನಿಮಾದಲ್ಲಿ?
ಸೊ ನನ್ನ ಮೈಂಡಲ್ಲಿರೋದು ಸ್ಟಾರ್ಟಿಂಗ್ ರಾಮ್ ಕಾಮ್ ಮೂವೀಸ್ ಥರ ಮಾಡೋಣ ಅಂತ. ಯಾಕಂದರೆ ಸೌತ್ ಇಂಡಿಯಾಲಿ ಜಾಸ್ತಿ ಆ ಥರ ಮೂವೀಸ್ ಇಲ್ಲ. ಸೊ ಡೆಬ್ಯೂ ಫಿಲ್ಮ್ ಅದರಿಂದನೇ ಸ್ಟಾರ್ಟ್ ಮಾಡೋಣ.
ಅಲ್ಲಿಂದಾನೆ ಏನಾದರೂ ಒಂದಷ್ಟು ಒಂದಷ್ಟು ಡಿಸ್ಕಷನ್ ಅದು ಇದು ಏನಾದರೂ ಆಗಿದೆಯಾ?
ಹೌದು. ಹ್ಞೂ. ಆಫರ್ಸ್ ತುಂಬ ಬಂದಿದೆ, ಕರ್ನಾಟಕದಿಂದನೂ ಬಂದಿದೆ, ತೆಲುಗು ಇಂಡಸ್ಟ್ರಿಯಿಂದನೂ ಬಂದಿದೆ ತುಂಬ ಆಫರ್ಸು. ಆದರೆ ಯಾವುದು ಅಕ್ಸೆಪ್ಟ್ ಮಾಡಿಲ್ಲ. ಯಾಕಂದರೆ ನಂಗೆ ಗೊತ್ತು ನಾನು ಪ್ರಿ ಸದ್ಯಕ್ಕೆ ಪ್ರಿಪೇರ್ ಆಗಿಲ್ಲ ಅಂತ. ಎಲ್ಲ ಕಾಲೇಜ್ ಮುಗಿದ್ಮೇಲೆ ಮಾಡೋಣ ಅಂತ.
ಅಂದರೆ ನಿಮ್ಮ ಅಪ್ಪಾಜಿ ಒಂದು ಕಡೆ ಹೇಳ್ತಾರೆ, ಈಗ ಆಲ್ರೆಡಿ ಐದು ಸಿನಿಮಾ ಆಫರ್ ಬಂದಿತ್ತು, ಸೊ ಅಷ್ಟ ಈಗ ಸದ್ಯಕ್ಕೆ ಬೇಡ ಅಂತ ಸುಮ್ಮನಿದ್ದೀವಿ, ಇಲ್ಲ ಒಂದಷ್ಟು ರಿಜೆಕ್ಟು ಅದು ಇದು ಎಲ್ಲ ಹೇಳಿದ್ರು.
ಹ್ಞೂ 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 ಹ್ಞೂ
ಯಾವ ಟೈಮಲ್ಲಿ ಬಂದಿದ್ದು, ಯಾವ್ಯಾವ ಲ್ಯಾಂಗ್ವೇಜಿಂದ ಬಂದಿತ್ತು, ಯಾರು ನಿಮಗೆ ಆಫರ್ ಮಾಡಿದ್ದು?
ಹ್ಞೂ ಓಕೆ, ಸೊ ಆಫರ್ಸ್ ಒಂದು ಟೆಂತ್ ಸ್ಟ್ಯಾಂಡರ್ಡಿಂದನೂ ಬಂದಿದೆ ತುಂಬ ಆಫರ್ಸು. ಕನ್ನಡಲ್ಲಿ ಬಂದಿದೆ, ತೆಲುಗುಲ್ಲಿ ಬಂದಿದೆ. ಸೊ ಹೌದು, ಒಂದು ಫೈವ್ ಸಿಕ್ಸ್ ಆಫರ್ಸ್ ಬಂದಿದೆ. ಆದರೆ ಯಾವುದನ್ನು ಅಕ್ಸೆಪ್ಟ್ ಮಾಡಿಲ್ಲ.
ಹ್ಞೂ
ಯಾಕಂದರೆ of course I am not prepared. ನಾನು ಪ್ರಿಪೇರ್ ಆಗಿಲ್ಲ ಅಂತ ಗೊತ್ತು, ಅದಕ್ಕೆ ಏನೂ ಅಕ್ಸೆಪ್ಟ್ ಮಾಡಿಲ್ಲ.
ಡೈರೆಕ್ಟ್ ಸಿನಿಮಾನೇನಾ, ಸೀರಿಯಲ್, ಈ ರಂಗಭೂಮಿ, ಆ ಥರ ಶಾರ್ಟ್ ಫಿಲಮ್ಸ್
ಹೌದು. ಇಲ್ಲ, ಡೈರೆಕ್ಟ್ ಸಿನಿಮಾ. ಇಲ್ಲ ಇಲ್ಲ, ಡೈರೆಕ್ಟ್ ಒಂದೇ ಸತಿ ಡೆಬ್ಯೂ ಫಿಲ್ಮ್ ಅಲ್ಲೇ ಲಾಂಚ್ ಮಾಡೋಣ.
ಒಂದೇ ಸರಿ ಮಾಡೋಣ ಅಂತ.
ಹೌದು.
ಓಕೆ, ಅದಕ್ಕೀಗ ಪ್ಲ್ಯಾನ್ಸ್ಗಳೆಲ್ಲ ನಡೀತಾ ಇದೆ.
ಹ್ಞೂ.
ಈಗ ಅಪ್ಪನೂ ಫಸ್ಟ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಇದ್ದಿದ್ದು, ಸೊ ಅವ್ರ ಸಿನಿಮಾ ನೋಡಿದಿರಾ?
ಹೌದು. ಹ್ಞೂ, ನೋಡಿದ್ದೀನಿ.
ಓಕೆ, ಒಂದ್ಸರಿ ನೀವು ಕೇಳಿಲ್ವಾ ನೀವು ಯಾಕೆ ಅಷ್ಟೊಂದು ಸಿನಿಮಾಗಳು ಜಾಸ್ತಿ ಮಾಡಲಿಲ್ಲ, ಯಾಕೆ ಏನು ಅಂತ?
ಅದೇ ನಾನು ನೋಡಿದ್ದೀನಲ್ಲ. ಸೊ ಅಪ್ಪ ಎಲ್ಲ ಇಂಟರ್ವ್ಯೂಲೆಲ್ಲ ಅಷ್ಟೊಂದು ಹೇಳಿದ್ದಾರೆ. ಯಾಕಂದರೆ ಸ್ಟಾರ್ಟಿಂಗ್ ಸಿನಿಮಾದಲ್ಲೇ ಇದ್ರು, ಆದರೆ ಹಿ ಸಾ ಮತ್ಲಬ್ ಪೊಟೆನ್ಷಿಯಲ್ ನೋಡಿಲ್ಲ ಸಿನಿಮಾದಲ್ಲಿ. ಅದಕ್ಕೆ he himself ಬಿಟ್ಟಾಕ್ತರು cinema.
Okay, ಈಗ ನೀವು ಎಲ್ಲೇ ಹೋದ್ರೂ ಕೂಡ ನಿಮಗೊಂದು ಹುಡುಗಿರು ಫೀಮೇಲ್ ಫಾಲೋವರ್ಸ್ ಜಾಸ್ತಿ ಇದ್ದಾರಂತೆ, ಒಂದು ಎರಡು ಲಕ್ಷ ಫೀಮೇಲ್ ಫಾಲೋವರ್ಸ್ ಇದ್ದಾರಂತೆ ನಿಮಗೆ, ಹೌದಾ?
I mean, I don't know, followers ಎಲ್ಲ ಫ್ಯಾನ್ಸ್ ಅಂದಿರೋದು.
ಆದರೆ ಫ್ಯಾನ್ಸ್ಗಳು ಫ್ಯಾನ್ಸ್ಗಳು ಎರಡು ಲಕ್ಷ.
ಸೊ ಹೌದು ಹೌದು.
ಆದರೆ ಈಗ ಎಲ್ಲೇ ಹೋದರೂ ಹರ್ಷ ಹರ್ಷ ಅಂತ ಕೂಗ್ತಾರಂತೆ.
I mean, ಅದ್ರ ಬಗ್ಗೆ ನಾನೇನು ಹೇಳೋದು?
ಹಾಂ, ಅಂದರೆ ಆ ಥರ ಎಕ್ಸ್ಪೀರಿಯನ್ಸ್ಗಳೆಲ್ಲ ಆಗಿದೆ ನಿಮಗೆ?
I mean experience ಹೌದು, ತುಂಬ ಬಿಗ್ ಬಾಸ್ ಆದ್ಮೇಲೆ ತುಂಬ ಡಿ ಎಮ್ಸ್ ಬಂದಿದೆ, ತುಂಬ ಕಾಂಪ್ಲಿಮೆಂಟ್ಸ್ ಎಲ್ಲ ಜಾಸ್ತಿ ಬರ್ತಾನೆ ಇರುತ್ತೆ. ಸೊ ಹೌದು.
ಸೊ ಇದ್ದಾರೆ ಒಟ್ಟಿನಲ್ಲಿ. ಗರ್ಲ್ ಫ್ರೆಂಡ್ ಏನಾರ?
ಇಲ್ಲ ಇಲ್ಲ.